ನಮಸ್ಕಾರ, ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಈ ದೀಪಾವಳಿಯ ವಿಶೇಷ ಸಂಚಿಕೆಯೊಂದಿಗೆ ದ್ವಾದಶ ರಾಶಿಗಳ ಒಂದು ವಾರ ಭವಿಷ್ಯದ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ದೀಪಾವಳಿ ಹಬ್ಬ ಎಲ್ಲರಿಗೂ ಸುಖ ಸಂತೋಷಗಳನ್ನು ಕೊಡಲಿ. ನಿಮ್ಮ ಒಂದು ವೈಯಕ್ತಿಕ ಜೀವನದಲ್ಲಿ ದೀಪಾವಳಿ ಸಂಭ್ರಮ ಒಳ್ಳೆಯ ಒಂದು ಶಕ್ತಿಯನ್ನು ಕೊಡಲಿ ಅಂತ ಪ್ರಾರ್ಥನೆಯೊಂದಿಗೆ ಇಂದಿನ ಇಪ್ಪತ್ತೊಂದು ತಾರೀಕು ಮಂಗಳವಾರ ದಿನ ದೀಪಾವಳಿ ಹಬ್ಬದಿಂದ ದ್ವಾದಶ ರಾಶಿಗಳ ಒಂದು ವಾರ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತೇಳಿ ಅದರ ಬಗ್ಗೆ ವಿಚಾರಗಳನ್ನು ತಿಳ್ಕೊಳ್ಳೋಣ. ಹೆಚ್ಚಿನ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರನ್ನು ಮಾಡಿ, ಎಲ್ಲರಿಗೂ ಈ ಒಂದು ವಿಡಿಯೋ ತಲುಪಲಿ. ಮತ್ತೊಮ್ಮೆ ಈ ಒಂದು ದ್ವಾದಶ ರಾಶಿಗಳ ಬಗ್ಗೆ ವಿಚಾರಗಳನ್ನು ತಿಳ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಪಡೋಣ. ವಿಶೇಷವಾಗಿರ್ತಕ್ಕಂಥ ಈ ದೀಪಾವಳಿ ಸಂದರ್ಭದಲ್ಲಿ ಮೇಷರಾಶಿ, ಈ ಮೇಷರಾಶಿಗೆ ಈ ವಾರದ ಒಂದು ಭವಿಷ್ಯ ಯಾವ ರೀತಿ ಇದೆ ಅಂದರೆ ತುಂಬ ಶಕ್ತಿಯನ್ನು ಕೊಡುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿ ಸ್ವಲ್ಪ ಕೋಪ ಬರ್ತಕ್ಕಂಥ ಒಂದು ಸಂದರ್ಭವೂ ಇದೆ ಅಂತೇಳಿ ಹೇಳ್ಬೋದು. ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ಕೊಡಬೇಕಾಗತ್ತೆ. ವಿಶೇಷವಾಗಿ ಒಂದು ಕುಟುಂಬದ ಸದಸ್ಯರೊಂದಿಗೆ ಒಂದು ವಾತಾವರಣವನ್ನು, ಒಳ್ಳೆಯ ವಿಚಾರಗಳನ್ನು ಹಂಚ್ಕೊಳ್ತಕ್ಕಂಥ ಒಂದು ಸಮಯ ಈ ಮೇಷರಾಶಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಎಷ್ಟೋ ದಿನಗಳಿಂದ ದೀರ್ಘವಾಗಿರ್ತಕ್ಕಂಥ ಕಷ್ಟಗಳಿಂದ ಆಚೆ ಬರ್ತಕ್ಕಂಥ ಒಂದು ಸಮಯ ಬ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಸ್ನೇಹಿತರೊಂದೇ ಆಚೆ ಹೋಗಿ ಸಮಯವನ್ನು ಕಳೀತಕ್ಕಂಥ ಒಂದು ಸಂದರ್ಭ ಈ ಒಂದು ವಾರದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಒಳ್ಳೆಯ ಒಂದು ನೆಮ್ಮದಿಯನ್ನು, ಶಾಂತಿಯನ್ನು ಈ ವಾರದಲ್ಲಿ ಅವರು ವಿಶೇಷವಾಗಿ ಗಮನವನ್ನು ಕೊಡಬಹುದು. ವಿಶೇಷವಾಗಿ ಈ ಒಂದು ಕುಟುಂಬದ ಸದಸ್ಯರೊಂದಿಗೆ ಒಂದು ಸೋದರ ಭಾವನೆಯನ್ನು ಹೆಚ್ಚಿನ ರೀತಿಯಲ್ಲಿ ತೆಗೆದುಕೊಳ್ತಕ್ಕಂಥ ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಪಿಕ್ನಿಕ್ ಅಂತೇನು ಹೇಳ್ತೀವಿ, ಆ ಒಂದು ಪ್ರವಾಸ ಹೋಗ್ತಕ್ಕಂಥ ಸಂದರ್ಭ ಈ ವಾರದಲ್ಲಿ ಆಗ್ತಕ್ಕಂಥ ಒಂದು ಸಂದರ್ಭ ಈ ಮೇಷರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಎಷ್ಟೋ ದಿನಗಳಿಂದ ಕೆಲಸವನ್ನು ಮಾಡಬೇಕು ಅಂದ್ಕೊಳ್ತಕ್ಕಂಥ ಕೆಲಸಗಳು ಈ ಒಂದು ವಾರದಲ್ಲಿ ಆಗ್ತಕ್ಕಂಥ ಒಂದು ಸಂದರ್ಭ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಕಷ್ಟಪಟ್ಟು ಓದಿದಾಗ ಒಳ್ಳೆಯ ವಿಜಯ ಅಂತಕ್ಕಂಥದ್ದು ಸಿಗುತ್ತೆ.
ಒಳ್ಳೆಯ ಪರೀಕ್ಷೆಗೆ ಸಿದ್ಧ ಆಗಿರ್ತಕ್ಕಂಥ ಒಂದು ಸಂದರ್ಭ ಇದ್ದಲ್ಲಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅವಕಾಶ, ಅದೃಷ್ಟ ಅಂತಕ್ಕಂಥದ್ದು ಲಭಿಸುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿ ವಿವಾಹ ಆಗ್ ಆಗದೇ ಇರತಕ್ಕಂಥ ಮೇಷರಾಶಿಯವರಿಗೆ ವಿವಾಹದ ಒಂದು ಸಂದರ್ಭಗಳು, ಆ ಒಂದು ಪ್ರಪೋಸಲ್ ಅಂತ ಏನು ಹೇಳ್ತೀವಿ ಅದು ಸಹ ಸಿಗ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಮೇಷರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿರ್ತಕ್ಕಂಥ ಈ ಒಂದು ಮೇಷರಾಶಿಯವರ ಈ ವಾರ ಭವಿಷ್ಯದಲ್ಲಿ ವಿಶೇಷವಾಗಿ ಚಂದ್ರನ ಒಂದು ಮತ್ತು ಬೃಹಸ್ಪತಿಯ ಒಂದು ಸ್ಥಾನ ಬದಲಾವಣೆಯಿಂದ ಒಳ್ಳೆಯ ಆರ್ಥಿಕ ಲಾಭವನ್ನು ಪಡೀಬೋದು ಅಂತೇಳಿ ಹೇಳ್ಬೋದು. ಮುಂದೆ ವೃಷಭ ರಾಶಿ, ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷವಾದ ಒಂದು ಕಾಳಜಿಯನ್ನು ತೆಗೆದುಕೊಳ್ಳೋದು ತುಂಬ ಒಳ್ಳೆಯದು. ಡಾಕ್ಟರಿಂದ ಸಲಹೆಯನ್ನು ಪಡೆದು ಒಂದು ಆರೋಗ್ಯದ ಬಗ್ಗೆ ವಿಶೇಷವಾಗಿ ಒಂದು ಗಮನವನ್ನು ಕೊಡಬೇಕಾಗತ್ತೆ ಅಂತೇಳಿ ಹೇಳ್ಬೋದು. ಸಾಲವನ್ನು ತೆಗೆದುಕೊಂಡಿದ್ದಲ್ಲಿ ಆ ಸಾಲ ಪರಿಹಾರ ಆಗ್ತಕ್ಕಂಥ ಒಂದು ಸಂದರ್ಭ ಈ ವೃಷಭ ರಾಶಿಯವರಿಗೆ ಈ ಒಂದು ವಾರದಲ್ಲಿ ಆಗುತ್ತೆ. ಅದೇ ರೀತಿ ಒಳ್ಳೆಯ ಹೊಸ ಸ್ನೇಹಿತರನ್ನು ಸಂಪಾದನೆ ಮಾಡ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಸಿಗ್ತಕ್ಕಂಥದ್ದು ಬರುತ್ತೆ. ಮತ್ತು ವಿವಾಹದ ಒಂದು ವೃಷಭ ರಾಶಿಯವರು ವಿವಾಹ ಪ್ರಯತ್ನಗಳಲ್ಲಿದ್ದಾಗ ಒಳ್ಳೆಯ ಹುಡುಗ ಅಥವಾ ಹುಡುಗಿ ಸಿಗ್ತಕ್ಕಂಥ ಒಂದು ಸಂದರ್ಭ, ವಿವಾಹಕ್ಕಾಗಿ ಅನುಕೂಲವಾಗಿರ್ತಕ್ಕಂಥ ಸಂದರ್ಭ ಈ ವಾರ ಆಗಿದೆ ಅಂತೇಳಿ ಹೇಳ್ಬೋದು. ಅದೇ ರೀತಿ ದೂರದ ಪ್ರಯಾಣ ಮಾಡ್ತಕ್ಕಂಥ ಒಂದು ಸಂದರ್ಭವೂ ಸಹ ಈ ಒಂದು ವೃಷಭ ರಾಶಿಯವರಿಗೆ ಈ ವಾರದಲ್ಲಿ ಆಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ತಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಧೈರ್ಯವನ್ನು ಹೆಚ್ಚಿನ ರೀತಿಯಲ್ಲಿ ಪ್ರದರ್ಶನವನ್ನು ಮಾಡಿದಾಗ ವಿಶೇಷವಾದ ಒಂದು ಶಕ್ತಿ ಅಂತಕ್ಕಂಥದ್ದು ಸಿಗುತ್ತೆ. ವಿಶೇಷ ಈ ಒಂದು ವಿದ್ಯಾರ್ಥಿಗಳಿಗೆ ವೃಷಭ ರಾಶಿಯವರಿಗೆ ಒಳ್ಳೆಯ ಪ್ರಗತಿ ಅಂತಕ್ಕಂಥದ್ದು ಕಾಣಿಸುತ್ತೆ. ಈ ಒಂದು ಗುರುವಿನ ಸಂದರ್ಭದಿಂದ, ಗುರು ಬದಲಾವಣೆಯಿಂದ ಒಳ್ಳೆಯ ಯೋಗ ಅಂತಕ್ಕಂಥದ್ದು ಸಿಗುತ್ತೆ. ಮಿಥುನ ರಾಶಿ, ಮಿಥುನ ರಾಶಿಯವರಿಗೆ ಈ ಒಂದು ಸಮಯದಲ್ಲಿ ತುಂಬ ಬೇಕಾಗಿರ್ತಕ್ಕಂಥದ್ದು ಶ್ರಮ. ಈ ಒಂದು ಶ್ರಮವನ್ನು ಮಾಡಿ ಕೆಲಸವನ್ನು ಮಾಡಿ ಅವಸರದಿಂದ ಮಾಡ್ತಕ್ಕಂಥ ಕೆಲಸ ತೊಂದರೆಯನ್ನು ಕೊಡುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಯಾವುದೇ ರೀತಿಯ ಅವಸರ ಇಲ್ಲದಿರ ಕೆಲಸವನ್ನು ಮಾಡಿದಾಗ ಅದರಿಂದ ಒಳ್ಳೆಯ ಪ್ರಗತಿ ಸಿಗುತ್ತೆ. ವಿಶ್ರಾಂತಿಯನ್ನು ತೆಗೆದುಕೊಳ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಮಿಥುನ ರಾಶಿಯವರಿಗೆ ಇದೆ ಅಂತೇಳಿ ಹೇಳ್ಬೋದು. ಅವರ ಸಾಮರ್ಥ್ಯಕ್ಕೆ ತಕ್ಕ ಒಳ್ಳೆಯ ಒಂದು ಅವಕಾಶಗಳು ಹುಡುಕಿಕೊಂಡು ಬರುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ದೀಪಾವಳಿ ಸಂದರ್ಭದಲ್ಲಿ ಆರ್ಥಿಕವಾಗಿ ಒಂದು ಪ್ರಗತಿ ಸಹ ಈ ಒಂದು ಮಿಥುನ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಸಂತೋಷವಾಗಿ ಮನೆಯ ಒಂದು ಸಂಬಂಧದಲ್ಲಿ ಒಳ್ಳೆಯ ಪ್ರಗತಿ ಆಗ್ತಕ್ಕಂಥದ್ದು ಕಾಣಿಸುತ್ತೆ. ಈ ಒಂದು ಆರೋಗ್ಯದ ಬಗ್ಗೆ ಹೆಚ್ಚಿನ ಅವಶ್ಯಕತೆ, ಶ್ರದ್ಧೆಯನ್ನು ವಹಿಸಬೇಕಾಗತ್ತೆ.
ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ವಿದೇಶಿ ಓದಿನ ಬಗ್ಗೆ ಅವಕಾಶಗಳು ಒದಗಿ ಬರ್ತಕ್ಕಂಥ ಸಂದರ್ಭ ಈ ಒಂದು ಮಿಥುನ ರಾಶಿಯವರಿಗೆ ಈ ಒಂದು ವಾರದಲ್ಲಿ ಆಗುತ್ತೆ. ಹಾಗಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ದೀಪಾವಳಿ ಸಂದರ್ಭದಲ್ಲಿ ಆರ್ಥಿಕ ಲಾಭಗಳು, ಒಳ್ಳೆಯ ಒಂದು ಸಂಬಂಧಗಳು, ಸಂತೋಷಕರವಾಗಿರ್ತಕ್ಕಂಥ ಲಕ್ಷಣಗಳು ಮಿಥುನ ರಾಶಿಯವರಿಗೆ ಕಾಣಿಸುತ್ತೆ. ಮುಂದಿನ ರಾಶಿ ಕಟಕ ರಾಶಿ. ಈ ಒಂದು ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು ವ್ಯಾಯಾಮ ಮಾಡ್ತಕ್ಕಂಥ ಸಂದರ್ಭಗಳಿದ್ದಲ್ಲಿ ಹೆಚ್ಚಿನ ರೀತಿಯ ಒಂದು ಅಧಿಕವಾದ ಭಾರಗಳನ್ನು ಎತ್ತತಕ್ಕಂಥ ಸಂದರ್ಭ ಬಂದಿದ್ದಲ್ಲಿ ಅದರಿಂದ ದೂರ ಇರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಅದರಿಂದ ಅನಾನುಕೂಲತೆ ಆಗ್ತಕ್ಕಂಥ ಸಂದರ್ಭ ಇರೋದ್ರಿಂದ ಸ್ವಲ್ಪ ಕಮ್ಮಿ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗಾಗಿ ಈ ಒಂದು ಅವಕಾಶ ಅಂತಕ್ಕಂಥದ್ದು ಒಳ್ಳೆಯ ಸಮಯ ಇಲ್ಲ. ಹಾಗಾಗಿ ಆರೋಗ್ಯದ ಕಡೆ ಗಮನವನ್ನು ಕೊಟ್ಟು ಅದರ ಕಡೆ ಗಮನವನ್ನು ಕೊಟ್ಟಾಗ ಒಳ್ಳೆಯ ಆರೋಗ್ಯ ಸಿಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಗುರುವಿನ ಅನುಗ್ರಹದಿಂದ ಒಂದು ವಾತಾವರಣದಲ್ಲಿ ಒಳ್ಳೆಯ ಲಾಭ, ಕೆಲಸ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಒಳ್ಳೆಯ ಲಾಭ ಆಗ್ತಕ್ಕಂಥ ಲಕ್ಷಣಗಳು ಜಾಸ್ತಿಯಾಗಿ ಇದೆ. ವಿಶೇಷವಾಗಿ ಈ ಗುರುವಿನ ಬದಲಾವಣೆಯಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾರಂಗದಲ್ಲಿ ವಿಶೇಷವಾಗಿರ್ತಕ್ಕಂಥ ಪ್ರಗತಿ ಆಗ್ತಕ್ಕಂಥ ಲಕ್ಷಣಗಳು ಈ ಒಂದು ಸಮಯದಲ್ಲಿ ಜಾಸ್ತಿ ಇದೆ. ಸಾಮರಸ್ಯದಿಂದ ಕೂಡಿರ್ತಕ್ಕಂಥ ಈ ಒಂದು ಗಂಡ ಹೆಂಡತಿಯರ ಸಮಸ್ಯೆ ಅಂತ ಏನು ಹೇಳ್ತೀವಿ, ಗಂಡ ಹೆಂಡತಿಯರ ಒಂದು ಸಂಬಂಧದಲ್ಲಿ ಸಾಮರಸ್ಯದಿಂದ ಕೂಡಿರ್ತಕ್ಕಂಥ ಸಂಬಂಧದಲ್ಲಿ ಒಳ್ಳೆಯ ಅಭಿವೃದ್ಧಿ ಸಹ ಈ ಒಂದು ಸಮಯದಲ್ಲಿ ಆಗುತ್ತೆ. ಅದೇ ರೀತಿ ಯಾರಾದರೂ ಈ ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು ಪ್ರವಾಸ ಹೋಗಬೇಕು ಅಂತ ಇದ್ದಲ್ಲಿ ಆ ಒಂದು ಒಳ್ಳೆಯ ಪ್ಲಾನು ಈ ಒಂದು ಸಮಯ ಸರಿ ಇದೆ, ಪ್ರವಾಸವನ್ನು ಸಹ ಮಾಡ್ಬೋದು. ನಿಮ್ಮ ಈ ಒಂದು ಜಾತಕದ ಪ್ರಕಾರ ಒಂಬತ್ತನೇ ಮನೆಯಲ್ಲಿ ಚಂದ್ರ, ಶನಿ ಆ ಒಂದು ಗ್ರಹಗಳಿಂದ ನಾವು ತೆಗೆದುಕೊಂಡಾಗ ಒಳ್ಳೆಯ ಲಾಭ ಅಂತಕ್ಕಂಥದ್ದು ತುಂಬ ಉತ್ತಮವಾಗಿದೆ. ಆರ್ಥಿಕ ಅಭಿವೃದ್ಧಿ ಅಂತಕ್ಕಂಥದ್ದು ಬಹಳ ವೇಗವಾಗಿ ನಿಮಗೆ ಅನುಕೂಲವನ್ನು ತಂದುಕೊಡುತ್ತೆ. ಮುಂದಿನ ರಾಶಿ ಸಿಂಹ. ಈ ಒಂದು ಸಿಂಹರಾಶಿಯವರಿಗೆ ಒಳ್ಳೆಯ ಆರೋಗ್ಯದ ಒಂದು ಸಂಬಂಧವಾಗಿ ಯಾವುದೇ ರೀತಿಯ ಸಮಸ್ಯೆಗಳು ಇಲ್ಲ. ಒಳ್ಳೆಯ ಆರೋಗ್ಯ ಅಂತಕ್ಕಂಥದ್ದು ಈ ಒಂದು ವಾರದಲ್ಲಿ ತುಂಬ ಚೆನ್ನಾಗಿದೆ. ವಿಶೇಷವಾಗಿ ಯೋಗ ಸಾಧನೆ ಮಾಡೋ ಉದ್ದೇಶ ಇದ್ದಲ್ಲಿ ಒಳ್ಳೆಯ ಆರೋಗ್ಯವನ್ನು, ವ್ಯಾಯಾಮ ಮಾಡ್ತಕ್ಕಂಥ ಸಂದರ್ಭ ಇದ್ದಲ್ಲಿ ಒಳ್ಳೆಯ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ವಿಶೇಷವಾಗಿ ಈ ಒಂದು ಸಿಂಹರಾಶಿಯವರಿಗೂ ಸಹ ಯಾರಾದರೂ ಸಾಲವನ್ನು ತೆಗೆದುಕೊಂಡಿದ್ದರೆ ಈ ಒಂದು ವಾರದಲ್ಲಿ ಆ ಹಣವನ್ನು, ಬಾಕಿ ಇರತಕ್ಕಂಥ ಹಣವನ್ನು ತೀರಿಸ್ತಕ್ಕಂಥ ಒಂದು ಸಂದರ್ಭ ಒದಗಿ ಬರುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ಈ ವಾರದಲ್ಲಿ ಒಳ್ಳೆಯ ಲಕ್ಷಣಗಳು, ಶುಭಪ್ರದವಾಗಿರತಕ್ಕಂಥ ಲಕ್ಷಣಗಳು ಗೋಚಾರದಲ್ಲಿ ಆ ಗ್ರಹಗಳ ಲಕ್ಷಣ, ಅದೃಷ್ಟವನ್ನು ತಂದುಕೊಡ್ತಕ್ಕಂಥ ಲಕ್ಷಣಗಳು ಈ ಸಿಂಹರಾಶಿಯವರಿಗೆ ಇರೋದ್ರಿಂದ ಒಳ್ಳೆಯ ಲಾಭಗಳನ್ನು ಈ ಒಂದು ವಾರದಲ್ಲಿ ಕಾಣಿಸುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಲ ಉತ್ತಮವಾಗಿರ್ತಕ್ಕಂಥ ವಿದ್ಯಾ ಪ್ರಗತಿ ಇರೋದರಿಂದ ಅಧಿಕವಾದ ಖರ್ಚಾಗ್ತಕ್ಕಂಥ ಸಂದರ್ಭ ಈ ಒಂದು ಸಿಂಹರಾಶಿಯವರಿಗೆ ಈ ವಾರದಲ್ಲಿ ಕಾಣಿಸುತ್ತೆ. ಹಾಗಾಗಿ ವಿವಾಹದ ಒಂದು ಜೀವನದಲ್ಲಿ ಒಳ್ಳೆಯ ಫಲಗಳನ್ನು, ಪುರೋಗತಿಯನ್ನು ಈ ಒಂದು ಸಿಂಹರಾಶಿಯವರು ಹೊಂದುತ್ತಾರೆ. ಚಂದ್ರ ಮತ್ತು ಬೃಹಸ್ಪತಿಯ ಒಂದು ಒಳ್ಳೆಯ ಲಾಭ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಬೃಹಸ್ಪತಿ ಗ್ರಹ ಹನ್ನೊಂದನೇ ಮನೆಯಲ್ಲಿ ಇರೋದ್ರಿಂದ ಈ ಒಳ್ಳೆಯ ಆರೋಗ್ಯಕ್ಕೆ ಸಂಬಂಧವಾಗಿ ಯಾವುದೇ ರೀತಿಯ ಸಮಸ್ಯೆಗಳಿರುವುದಿಲ್ಲ. ಮತ್ತು ಒಳ್ಳೆಯ ಲಾಭಗಳನ್ನು ಕೆಲಸದ ವಿಚಾರದಲ್ಲಿ ಒಳ್ಳೆಯ ಲಾಭಗಳನ್ನು ಈ ಒಂದು ಸಿಂಹರಾಶಿಯವರಿಗೆ ಈ ಒಂದು ವಾರದಲ್ಲಿ ತಂದುಕೊಡುತ್ತೆ. ಮುಂದಿನ ರಾಶಿ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಒಳ್ಳೆಯ ಆರೋಗ್ಯದ ಕಡೆ ಪ್ರತ್ಯೇಕವಾಗಿರ್ತಕ್ಕಂಥ ಶ್ರದ್ಧೆಯನ್ನು ನೋಡಿದುಕೊಂಡಾಗ ಒಳ್ಳೆಯ ಆರೋಗ್ಯ ವೃದ್ಧಿ ಆಗುತ್ತೆ. ಅದೇ ರೀತಿ ಒಂದು ಬೃಹಸ್ಪತಿಯ ಒಂದು ಗುರುಬಲ ಅಂತ ಏನು ಹೇಳ್ತೀವಿ, ಆ ಗುರುಬಲದಿಂದ ಒಂದು ಒಳ್ಳೆಯ ಶುಭ ಕಾರ್ಯ ಆಗ್ತಕ್ಕಂಥ ಸಂದರ್ಭ ಈ ಒಂದು ಕನ್ಯಾ ರಾಶಿಯವರಿಗೆ ಈ ಒಂದು ವಾರದಲ್ಲಿ ಕಾಣಿಸುತ್ತೆ. ವಿಶೇಷವಾಗಿ ಗುರುವಿನ ಅನುಗ್ರಹದಿಂದ ಸ್ವ ಸಾಮರ್ಥ್ಯದಿಂದ ವಿಶೇಷವಾಗಿ ಒಂದು ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನು ಕಾಣಿಸ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಲಾಭಗಳನ್ನು ತಂದುಕೊಡ್ತಕ್ಕಂಥದ್ದು, ಮತ್ತು ಸಮಾಜದಲ್ಲಿ ಒಳ್ಳೆಯ ಒಂದು ಪ್ರತಿಷ್ಠೆ ಅಂತ ಏನು ಹೇಳ್ತೀವಿ ಅದು ಸಹ ಹೆಚ್ಚಾಗ್ತಕ್ಕಂಥ ಒಂದು ಸಂದರ್ಭ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಅದೇ ರೀತಿ ಗೌರವ ಅಂತಕ್ಕಂಥದ್ದು ಈ ಒಂದು ಕನ್ಯಾ ರಾಶಿಯವರಿಗೆ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ವಿದ್ಯಾರಂಗದಲ್ಲಿ ಅನೇಕ ರೀತಿಯಲ್ಲಿ ಅವಕಾಶಗಳು ಒದಗಿ ಬರುತ್ತೆ. ಕೋಪವನ್ನು ಈ ಒಂದು ಕನ್ಯಾ ರಾಶಿಯವರು ಸ್ವಲ್ಪ ಕಮ್ಮಿ ಮಾಡಿಕೊಂಡಾಗ ಒಳ್ಳೆಯ ಒಂದು ಭಾವೋದ್ವೇಗ ಅಂತ ಏನು ಹೇಳ್ತೀವಿ ಅದರ ಮೇಲೆ ಒಂದು ಹತೋಟಿಯನ್ನು ತೆಗೆದುಕೊಂಡಾಗ ಒಳ್ಳೆಯ ಲಾಭಗಳು ಅಂತ ಏನು ಹೇಳ್ತೀವಿ ಅದು ಈ ಒಂದು ಸಮಯದಲ್ಲಿ ಸಿಗುತ್ತೆ. ಈ ಒಂದು ಕನ್ಯಾ ರಾಶಿಯವರಿಗೆ ಈ ಒಂದು ವಾರ ಒಳ್ಳೆಯ ಪ್ರಯಾಣಕ್ಕೆ ಅನುಕೂಲವಾಗಿರ್ತಕ್ಕಂಥ ಸಂದರ್ಭವೂ ಆಗಿರೋದ್ರಿಂದ ಶನಿ ಗ್ರಹ ಬಂದು ಹತ್ತನೇ ಮನೆಯಲ್ಲಿರೋದ್ರಿಂದ ವ್ಯಾಯಾಮ ಅಂತಕ್ಕಂಥದ್ದು, ಯೋಗ ಅಂತಕ್ಕಂಥದ್ದು ಒಳ್ಳೆಯ ಲಾಭಗಳನ್ನು ಈ ಒಂದು ಕನ್ಯಾ ರಾಶಿಯವರಿಗೆ ತಂದುಕೊಡುತ್ತೆ. ಅದೇ ರೀತಿ ಗುರುವಿನ ಬಲ ಇರೋದ್ರಿಂದ ಒಳ್ಳೆಯ ಆರ್ಥಿಕ ಪ್ರಗತಿ ಸಹ ಈ ಒಂದು ವಾರದಲ್ಲಿ ನೋಡಬಹುದು. ಮುಂದೆ ತುಲಾರಾಶಿ. ಈ ತುಲಾರಾಶಿಯವರಿಗೂ ಸಹ ಆರ್ಥಿಕವಾಗಿ ಸ್ವಲ್ಪ ಸಮಸ್ಯೆಗಳು ಇದ್ದಲೂ ಅವೆಲ್ಲ ದೂರವಾಗಿ ಸಮಸ್ಯೆ ದೂರ ಆಗ್ತಕ್ಕಂಥ ಸಂದರ್ಭ ಒದಗಿ ಬರುತ್ತೆ. ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ಕೊಡಬೇಕಾಗತ್ತೆ ಮತ್ತು ಮುಂದಿನ ಒಂದು ಭವಿಷ್ಯ ಏನಿದೆ ಆ ಜೀವನದಲ್ಲಿ ಸ್ವಲ್ಪ ಸೌಕರ್ಯಗಳು ಹೆಚ್ಚಾಗ್ತಕ್ಕಂಥ ಒಂದು ಸಂದರ್ಭ ಈ ಒಂದು ತುಲಾರಾಶಿಯವರಿಗೆ ಈ ಒಂದು ವಾರದಲ್ಲಿ ಆಗುತ್ತೆ. ಸಮಸ್ಯೆ ಆರ್ಥಿಕವಾಗಿ ಸ್ವಲ್ಪ ಸಮಸ್ಯೆ ಇದ್ದರೂ ಸಹ ಕುಟುಂಬದಲ್ಲಿ ಎಲ್ಲರ ಒಂದು ಅನ್ಯೋನ್ಯ ಬಲದಿಂದ ಒಳ್ಳೆಯ ನಿರ್ಣಯಗಳನ್ನು ತೆಗೆದುಕೊಂಡು ಬೇಕಾಗಿರ್ತಕ್ಕಂಥ ಒಂದು ಆ ಒಂದು ಸಮಸ್ಯೆಗೆ ದಾರಿಯನ್ನು ಕಂಡುಕೊಳ್ತಾರೆ. ಈ ಒಂದು ತುಲಾರಾಶಿಯವರಿಗೆ ಯಾರು ಕೆಟ್ಟವರು ಸಹವಾಸದಿಂದ ದೂರ ಇರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಮತ್ತು ಚಂದ್ರ ಮತ್ತು ರಾಹು ಐದನೇ ಮನೆ ಇರೋದ್ರಿಂದ ಸ್ವಲ್ಪ ರೀತಿಯಲ್ಲಿ ಅವಯ ದೇಹಕ್ಕೆ ಸಂಬಂಧಪಟ್ಟ ಹಾಗೆ ಕಾಲು ನೋವು ಅಂತೇನು ಹೇಳ್ತೀವಿ, ಅದಕ್ಕೆ ಸ್ವಲ್ಪ ಸಮಸ್ಯೆಗಳಾಗ್ತಕ್ಕಂಥ ಸಂದರ್ಭ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ದೇಹಕ್ಕೆ ಸಂಬಂಧಪಟ್ಟ ಹಾಗೆ ಅನಾರೋಗ್ಯ ಆಗ್ತಕ್ಕಂಥದ್ದು ಇರುತ್ತೆ. ಮತ್ತು ಒಂಬತ್ತನೇ ಮನೆಯಲ್ಲಿ ಬೃಹಸ್ಪತಿ ಗ್ರಹ ಇರೋದ್ರಿಂದ ಒಂದು ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಕಂಡುಕೊಳ್ಳಬಹುದು ಅಂತೇಳಿ ಈ ಒಂದು ತುಲಾರಾಶಿಯವರ ಭವಿಷ್ಯ ಈ ರೀತಿಯಾಗಿರುತ್ತೆ. ಮುಂದೆ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಸಮಯ ಅತ್ಯುತ್ತಮವಾಗಿರೋದ್ರಿಂದ ಸಮಯವನ್ನು ವ್ಯರ್ಥವನ್ನು ಮಾಡಬೇಡಿ. ನಿಮ್ಮ ಈ ಒಂದು ಗೋಚಾರ ರೀತಿಯಲ್ಲಿ ಗ್ರಹಗಳ ಅನುಕೂಲ ಚೆನ್ನಾಗಿರೋದ್ರಿಂದ ನೀವು ಯಾವುದೇ ಕೆಲಸವನ್ನು ಮಾಡಬೇಕು ಅಂತಂದರೆ ಯೋಚನೆಯನ್ನು ಮಾಡಿ ಆ ಒಂದು ಕೆಲಸವನ್ನು ಪ್ರಾರಂಭ ಮಾಡೋದು ತುಂಬ ಒಳ್ಳೆಯ ಅವಕಾಶಗಳನ್ನು ತಂದುಕೊಡುತ್ತೆ. ಏನೇ ಕೆಲಸ ಮಾಡಬೇಕಂತ ಸಂದರ್ಭದಲ್ಲಿ ಈ ಒಂದು ಸಮಯದಲ್ಲಿ ಹಣ ಅಂತಕ್ಕಂಥದ್ದು ಅವಶ್ಯಕತೆ ಇರೋದ್ರಿಂದ ನಿಮಗೆ ಬೇಕಾಗಿರ್ತಕ್ಕಂಥ ಹಣ ಈ ಒಂದು ಸಂದರ್ಭದಲ್ಲಿ ಸಿಕ್ಕೋದಿಲ್ಲ. ಆದರೂ ಸಹ ಗ್ರಹಗಳ ಒಂದು ಆ ದೃಷ್ಟಿಯಲ್ಲಿ ಸ್ವಲ್ಪ ಎಚ್ಚರವನ್ನು ವಹಿಸಿ ನಿಮ್ಮ ಒಂದು ಕೆಲಸಕ್ಕೆ ಕೈ ಹಾಕಿದಾಗ ಹಣ ಅಂತಕ್ಕಂಥದ್ದು ಸಿಗ್ತಕ್ಕಂಥ ಒಂದು ಸಂದರ್ಭ ಇರೋದರಿಂದ ಒಳ್ಳೆಯ ರೀತಿಯಲ್ಲಿ ಯೋಚನೆಯನ್ನು ಮಾಡಿ. ಈ ಒಂದು ವೃಶ್ಚಿಕ ರಾಶಿಯವರ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥ ಈ ಒಂದು ಸಮಯ ಇರೋದರಿಂದ ಸ್ವಲ್ಪ ತಂದೆಯ ಕಡೆ ಗಮನವನ್ನು ಕೊಡಬೇಕಾಗತ್ತೆ. ಅದೇ ರೀತಿ ಕೆರಿಯರಲ್ಲಿ ಸ್ವಲ್ಪ ನಿರಾಸೆ ಆಗ್ತಕ್ಕಂಥ ಸಂದರ್ಭವು ಈ ಒಂದು ವೃಶ್ಚಿಕ ರಾಶಿಯಲ್ಲಿ ಇರೋದ್ರಿಂದ ಸ್ವಲ್ಪ ಕೆಲಸ ಮಾಡ್ತಕ್ಕಂಥ ಜಾಗ ಏನಿದೆ ನಿಮ್ಮ ಆಫೀಸು ಅಂತ ಏನು ಹೇಳ್ತೀವಿ, ಅಲ್ಲಿ ಸ್ವಲ್ಪ ಉತ್ತಮ ರೀತಿಯಲ್ಲಿ ವ್ಯವಹಾರವನ್ನು ಮಾಡಿದಾಗ ಒಳ್ಳೆಯ ಲಾಭಗಳನ್ನು ನೋಡಬಹುದು. ಮಾನಸಿಕವಾಗಿರ್ತಕ್ಕಂಥ ಒತ್ತಡ ಉಪಶಮನ ಎಲ್ಲವೂ ಆಗ್ತಕ್ಕಂಥ ಒಂದು ಲಕ್ಷಣ ಈ ಒಂದು ಸಮಯದಲ್ಲಿ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದಿದೆ. ವಿದ್ಯಾರ್ಥಿಗಳು ಸ್ವಲ್ಪ ಕಷ್ಟಪಟ್ಟು ಓದಿದಾಗ ಮಾತ್ರ ಶ್ರದ್ಧೆಯಿಂದ ಉನ್ನತವಾದ ಒಂದು ವಿದ್ಯೆ ಅಂತ ಏನು ಹೇಳ್ತೀವಿ, ಆ ಒಂದು ವಿದ್ಯೆ ಅಂತಕ್ಕಂಥದ್ದು ಸಿಗುತ್ತೆ. ಹಾಗಾಗಿ ಮುಂದಿನ ಒಂದು ವಾರದಲ್ಲಿ ಸ್ವಲ್ಪ ಗಮನವನ್ನು ಕೊಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಮುಂದಿನ ರಾಶಿ ಧನುಸ್ಸು ರಾಶಿ. ಈ ಒಂದು ಧನುಸ್ಸು ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಈ ಒಂದು ದೀಪಾವಳಿ ಒಂದು ಸಮಯದಲ್ಲಿ ಒಳ್ಳೆಯ ಶ್ರೇಯಸ್ಸು ಅಂತಕ್ಕಂಥದ್ದು, ಆರ್ಥಿಕವಾಗಿ ಭದ್ರತೆ ಅಂತ ಏನು ಹೇಳ್ತೀವಿ ಅದು ಹೆಚ್ಚಾಗತಕ್ಕಂಥ ಒಂದು ಸಂದರ್ಭ, ಹಣ ಸಂಪಾದನೆ ಮಾಡ್ತಕ್ಕಂಥ ಒಂದು ಸಂದರ್ಭ ಈ ಒಂದು ವಾರದಲ್ಲಿ ಕಾಣಿಸ್ತಕ್ಕಂತೆ. ಕಾರಣ ಗುರುವಿನ ಒಂದು ಅನುಗ್ರಹ ಈ ಒಂದು ಧನುರಾಶಿಯವರಿಗೆ ವಿಶೇಷವಾಗಿರುವುದರಿಂದ ಒಳ್ಳೆಯ ಲಾಭಗಳನ್ನು ನೋಡಬಹುದು ಅಂತೇಳಿ ಹೇಳ್ಬೋದು. ಯಾವುದಾದರೂ ಮನೆಯಲ್ಲಿ ಕುಟುಂಬದ ವಿಚಾರವಾಗಿ ಸಮಸ್ಯೆಗಳಿದ್ದಲ್ಲಿ, ಗಲಾಟೆ ಅಂತ ಏನು ಜಗಳ ಇದ್ದಲ್ಲಿ ಅವೆಲ್ಲ ದೂರ ಆಗ್ತಕ್ಕಂಥ ಸಂದರ್ಭ ಈ ಒಂದು ಸಮಯದಲ್ಲಿ ದೂರ ಆಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ವ್ಯಾಪಾರದಲ್ಲಿ ಲಾಭಗಳನ್ನು ಈ ಒಂದು ಧನುರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ವಿದ್ಯೆ ಪ್ರಗತಿ ಆಗ್ತಕ್ಕಂಥ ಸಂದರ್ಭ ಈ ಒಂದು ಸಮಯದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದೆ ಮಕರ ರಾಶಿ. ಈ ಒಂದು ಮಕರ ರಾಶಿಯವರಿಗೆ ಒಂದು ಆರೋಗ್ಯದ ಸಮಸ್ಯೆ ಅಂತಕ್ಕಂಥದ್ದು ಒಳ್ಳೆಯ ಲಾಭವನ್ನು ತಂದುಕೊಡ್ತಕ್ಕಂಥ ಸ್ಥಿತಿ ಈ ವಾರದಲ್ಲಿ ಕಾಣಿಸುತ್ತೆ. ಇದರಿಂದ ಒಳ್ಳೆಯ ಆರೋಗ್ಯವಂತಕ್ಕಂಥದ್ದು ತುಂಬ ಒಳ್ಳೆಯ ರೀತಿಯಲ್ಲಿ ಸಿಗುತ್ತೆ. ಅನೇಕ ವರ್ಷಗಳಿಂದ ದೀರ್ಘಕಾಲಿಕವಾಗಿರ್ತಕ್ಕಂಥ ಸಮಸ್ಯೆಗಳಿಂದ ಅದರಿಂದ ಆಚೆ ಬರ್ತಕ್ಕಂಥ ಒಂದು ಉಪಶಮನ ಆಗ್ತಕ್ಕಂಥದ್ದು ದಾರಿ ಅಂತ ಏನು ಹೇಳ್ತೀವಿ, ಆ ದಾರಿ ಸಹ ಈ ಒಂದು ಮಕರ ರಾಶಿಯವರಿಗೆ ಸಿಗುತ್ತೆ. ಆರ್ಥಿಕವಾದ ಜೀವನದಲ್ಲಿ ಒಳ್ಳೆಯ ಒಂದು ಲಾಭ ಆಗ್ತಕ್ಕಂಥದ್ದು, ಒಳ್ಳೆಯ ಪ್ರಗತಿ ಸಹ ಈ ಒಂದು ಮಕರ ರಾಶಿಯವರಿಗೆ ಸಿಗುವ ಅವಕಾಶಗಳು ಇದೆ. ವಿಶೇಷ ಅಂತೇನು ಹೇಳಿದಾಗ ಹೆಚ್ಚಿನ ರೀತಿಯಲ್ಲಿ ಅಧಿಕವಾದ ಖರ್ಚನ್ನು ಕಮ್ಮಿ ಮಾಡಿಕೊಂಡಾಗ ಒಳ್ಳೆಯ ಲಾಭವೂ ಸಹ ಇನ್ನು ಹೆಚ್ಚಿನ ರೀತಿಯಲ್ಲಿ ಸಿಗುತ್ತೆ. ಈ ಒಂದು ಜಾತಕದಲ್ಲಿ ಗಮನವನ್ನು ಕೊಟ್ಟಾಗ ಗ್ರಹಗಳ ಬಲ ಅಂತ ಏನು ಹೇಳ್ತೀವಿ, ಕುಟುಂಬದ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಸಾಧಾರಣವಾಗಿ ಇರುತ್ತೆ. ಈ ಒಂದು ಮಕರ ರಾಶಿಯವರ ಸಮಸ್ಯೆಗಳು, ಕುಟುಂಬದ ಸಮಸ್ಯೆಗಳು ಸ್ವಲ್ಪ ರೀತಿ ಮಾನಸಿಕವಾಗಿ ಸಮಸ್ಯೆಗಳನ್ನು ತಂದುಕೊಡ್ತಕ್ಕಂಥ ಸಮಸ್ಯೆಯೂ ಸಹ ಇರೋದರಿಂದ ಸ್ವಲ್ಪ ಅಣ್ಣ ತಮ್ಮಂದಿರಲ್ಲಿ ಆರೋಗ್ಯದ ಸಮಸ್ಯೆ ಉಂಟಾಗತಕ್ಕಂಥ ಸಂದರ್ಭವು ಈ ಒಂದು ಸಮಯದಲ್ಲಿ ಕಾಣಿಸುವ ಲಕ್ಷಣಗಳು ಇರೋದೆ. ವಿಶೇಷವಾಗಿ ಗ್ರಹಗಳ ಒಂದು ಬಲದಿಂದ ಕೆರಿಯರ್ ಅಂತೇನು ಹೇಳ್ತೀವಿ, ಆ ಒಂದು ಆರ್ಥಿಕವಾಗಿ ಲಾಭಗಳನ್ನು ತಂದುಕೊಡ್ತಕ್ಕಂಥ ಒಂದು ಸಮಯ, ಸಂತೋಷ ಅಂತ ಏನು ಹೇಳ್ತೀವಿ, ಆ ಒಂದು ಮಕರ ರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಸಿಗುತ್ತೆ. ಈ ಒಂದು ಸಮಯದಲ್ಲಿ ವಿಶೇಷ ಅಂತೇನು ಹೇಳ್ತೀವಿ, ಗುರುವಿನ ಅನುಗ್ರಹ ಸಿಗೋದ್ರಿಂದ ವಿವಾದಗಳು ಯಾವುದೇ ಇದ್ದರೂ ಅದರಿಂದ ಸ್ವಲ್ಪ ಆಚೆ ಬರ್ತಕ್ಕಂಥದ್ದು, ಸ್ನೇಹಿತರೊಂದಿಗೆ ಪ್ರವಾಸ ಹೋಗ್ತಕ್ಕಂಥದ್ದು ಸಂದರ್ಭ ಒದಗಿ ಬರುತ್ತೆ ಅಂತೇಳಿ ಹೇಳ್ಬೋದು. ಮುಂದೆ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಈ ಒಂದು ಧೈರ್ಯವನ್ನು ತಂದುಕೊಡ್ತಕ್ಕಂಥ ಒಂದು ಈ ವಾರ ಆಗಿದೆ ಅಂತ ಹೇಳ್ಬೋದು. ಅದರಿಂದ ವಿಶ್ವಾಸ ಹೆಚ್ಚಾಗೋದ್ರಿಂದ ಒಳ್ಳೆಯ ನಡೆಯನ್ನು ತೆಗೆದುಕೊಂಡು ಮುಂದೆ ಹೋದಾಗ ಒಳ್ಳೆಯ ಲಾಭ ಅಂತಕ್ಕಂಥದ್ದು ಈ ಕುಂಭರಾಶಿಯವರಿಗೆ ಆರ್ಥಿಕವಾಗಿ ಅಧಿಕವಾದ ಒಂದು ಲಾಭ ಅಂತಕ್ಕಂಥದ್ದು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು.
ಮುಂದೆ ಒಂದು ಭವಿಷ್ಯ ಈ ಕುಂಭರಾಶಿಯಲ್ಲಿ ಕೆಲವು ಸಮಸ್ಯೆಗಳಿಗೆ ಎದುರಿಸಬೇಕಾಗಿರ್ತಕ್ಕಂಥ ಸಂದರ್ಭ ಈ ಒಂದು ಕುಟುಂಬದಲ್ಲಿ ವಾತಾವರಣ, ಅಣ್ಣ ತಮ್ಮಂದಿರದಲ್ಲಿ ಗಲಾಟೆ ಆಗ್ತಕ್ಕಂಥ ಸಂದರ್ಭ ಅಥವಾ ತಂದೆ ಮಕ್ಕಳಲ್ಲಿ ಗಲಾಟೆ ಆಗ್ತಕ್ಕಂಥ ಸಂದರ್ಭ, ಒಂದು ಭಂಗ ತಂದುಕೊಳ್ತಕ್ಕಂಥ ಸಂದರ್ಭ ಕುಂಭರಾಶಿಯವರಿಗೆ ಈ ಒಂದು ವಾರದಲ್ಲಿ ಕಾಣಿಸುವ ಒಂದು ಲಕ್ಷಣ ಇರೋದ್ರಿಂದ ಸ್ವಲ್ಪ ಅದರ ಕಡೆ ಗಮನವನ್ನು ಕೊಡಬೇಕಾಗತ್ತೆ. ವ್ಯಾಪಾರದ ರಂಗದಲ್ಲಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ಲಾಭಗಳನ್ನು ತಂದುಕೊಳ್ತಕ್ಕಂಥ ಸಂದರ್ಭ ಇದಾಗಿದೆ ಅಂತೇಳಿ ಹೇಳ್ಬೋದು. ಕೆಲವೊಂದು ಸಾರಿ ಈ ಒಂದು ಗ್ರಹಗಳ ಪ್ರಭಾವದಿಂದ ಸ್ವಲ್ಪ ಸಮಸ್ಯೆಗೆ ಒಳಗಾಗ್ತಕ್ಕಂಥ ಲಕ್ಷಣಗಳು ಸಹ ಈ ಕುಂಭರಾಶಿಯವರಿಗೆ ಈ ವಾರ ಕಾಣಿಸುತ್ತೆ. ಹಾಗಾಗಿ ಸ್ವಲ್ಪ ವ್ಯಾಪಾರದಲ್ಲಿ ಅನುಕೂಲಗಳನ್ನು ನೋಡಿಕೊಂಡು ವ್ಯಾಪಾರ ಮಾಡ್ತಕ್ಕಂಥದ್ದು ಒಳ್ಳೆಯದು ಅಂತೇಳಿ ಹೇಳ್ಬೋದು. ಆರೋಗ್ಯದ ವಿಚಾರವಾಗಿ ಅನೇಕ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳಾಗ್ತಕ್ಕಂಥ ಸಂದರ್ಭ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನು ಕೊಡಬೇಕಾಗಿರುತ್ತೆ. ಮುಂದಿನ ರಾಶಿ ಮೀನರಾಶಿ. ಈ ಒಂದು ಮೀನರಾಶಿಯವರಿಗೆ ಆರೋಗ್ಯ ಸಾಧಾರಣವಾಗಿ ಈ ಒಂದು ವಾರ ಇರುತ್ತೆ ಅಂತೇಳಿ ಹೇಳ್ಬೋದು. ಇತರರೊಂದಿಗೆ ಅಂದರೆ ಪ್ರವಾಸ ಹೋಗ್ತಕ್ಕಂಥ ಸಂದರ್ಭ, ಸ್ನೇಹಿತರೊಂದಿಗೆ ಬರತಕ್ಕಂಥ ಸಂದರ್ಭ, ಈ ಒಂದು ಅವಕಾಶ ಅಂತೇನು ಹೇಳ್ತೀವಿ, ಈ ಅವಕಾಶ ಮೀನರಾಶಿಯವರಿಗೆ ಸಿಗುತ್ತ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಆರೋಗ್ಯದ ಕಡೆ ಸ್ವಲ್ಪ ವಿಶೇಷವಾದ ಕಾಳಜಿಯನ್ನು ಈ ಮೀನರಾಶಿಯವರು ತೆಗೆದುಕೋಬೇಕಾಗತ್ತೆ. ಅದೇ ರೀತಿಯಲ್ಲಿ ಈ ಒಂದು ಕುಟುಂಬದೊಂದಿಗೆ ಜಗಳ ಆಗ್ತಕ್ಕಂಥ ಸಂದರ್ಭಗಳು ಹಿಂದೆಯಿಂದಲೂ ಇದ್ದರೂ ಈ ಒಂದು ವಾರದಲ್ಲಿ ಇನ್ನು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥ ಒಂದು ಲಕ್ಷಣ ಈ ಮೀನರಾಶಿಯವರಿಗೆ ಆಗುತ್ತೆ. ವಿಶೇಷವಾದ ಈ ಒಂದು ಗ್ರಹಗಳ ಬಲದಿಂದ ಉದ್ಯೋಗದಲ್ಲಿ ಒಳ್ಳೆಯ ಅವಕಾಶಗಳು ಒದಗಿ ಬರ್ತಕ್ಕಂಥ ಲಕ್ಷಣ ಈ ಒಂದು ವಾರದಲ್ಲಿ ಈ ಮೀನರಾಶಿಯವರಿಗೆ ಸಿಗುತ್ತೆ. ಸ್ವಲ್ಪ ಕೋಪ ಅಂತಕ್ಕಂಥದ್ದು ಹತೋಟಿಯಲ್ಲಿ ಇಟ್ಕೊಂಡಾಗ ಮಾನಸಿಕವಾದ ಒಂದು ಒತ್ತಡ ಅಂತ ಏನು ಹೇಳ್ತೀವಿ, ಅದು ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ಮಾಡುತ್ತೆ. ಕೋಪ ತೆಗೆದುಕೊಂಡಾಗ ಮಾನಸಿಕವಾದ ಒತ್ತಡ ಅಂತಕ್ಕಂಥದ್ದು ಜಾಸ್ತಿಯಾಗಿ ಅದರಿಂದ ಸಮಸ್ಯೆಗಳಾಗ್ತಕ್ಕಂಥ ಸಂದರ್ಭವೂ ಸಹ ಈ ಒಂದು ಮೀನರಾಶಿಯವರಿಗೆ ಇರುತ್ತೆ. ಆರೋಗ್ಯದ ಪರಿಸ್ಥಿತಿ ಸಾಧಾರಣವಾಗಿ ಇರೋದರಿಂದ ಈ ಒಂದು ಸಮಸ್ಯೆ ಆಗ್ತಕ್ಕಂಥ ಲಕ್ಷಣಗಳು ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ದೃಷ್ಟಿಯನ್ನು ವಹಿಸುವುದು ಒಳ್ಳೆಯದು ಅಂತೇಳಿ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ದ್ವಾದಶ ರಾಶಿಗಳ ಒಂದು ಭವಿಷ್ಯ ಈ ರೀತಿಯಲ್ಲಿ ಇರೋದ್ರಿಂದ ಸ್ವಲ್ಪ ಲಾಭ ಇರ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭಗಳ ಬಗ್ಗೆ ಯೋಚನೆಯನ್ನು ಮಾಡಿ, ಆರೋಗ್ಯದ ಕಡೆ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಆರೋಗ್ಯದ ಕಡೆ ಗಮನವನ್ನು ಕೊಟ್ಟು ಮುಂದೆ ಹೋಗ್ತಕ್ಕಂಥದ್ದು ಒಳ್ಳೆಯ ಒಂದು ಸೂಚನೆ ಅಂತೇಳಿ ಹೇಳ್ಬೋದು. ಹೆಚ್ಚಿನ ರೀತಿಯಲ್ಲಿ ಶೇರನ್ನು ಮಾಡಿ ಎಲ್ಲರಿಗೂ ಈ ಒಂದು ವಿಡಿಯೋ ತಲುಪಲಿ. ನಮಸ್ಕಾರ.